S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅಲ್ಲ ಅಮ್ ಹಾಂ, ನೋಡ್ತೀವಿ ಸರ್.
ಬಿಗ್ ಬಾಸ್ ನೋಡ್ತೀರಾ ನೀವು? ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಬಿಗ್ ಬಾಸ್?
ಗಿಲ್ಲಿನೇ ಇಷ್ಟ ಸರ್.
ಯಾಕೆ?
ಗಿಲ್ಲಿ ಒಬ್ಬ ಒಂಥರ ಅಮಾಯಕನ ಥರ ಇದ್ದಾನೆ.
ನಾ ಇಟ್ಕೋತೀನಿ ಬಿಡಿ ಬಿಡಿ ಬಿಡಿ.
ಓಕೆ, ಅಮಾಯಕನ ಥರ ಇದ್ದಾನೆ ಅಂದ್ಬಿಟ್ಟು ಅವನೇನೋ ಮಾಡಬಾರ್ದು ತಪ್ಪು ಮಾಡಿದ್ದಾನೆ ಅಂತ ಅವನ ಬಟ್ಟೆನ ಅವ್ನು ತೊಗೊಂಡೋಗಿ ಅಲ್ಲಿ ಹಾಕ್ತಾ ಕೇಳಿದ ತಕ್ಷಣ ಬಕೆಟ್ ಕೊಡ್ಲಿ, ಟವಲ್ ಕೊಡಲಿಲ್ಲ ಅಂದ್ಬಿಟ್ಟು ಅವಳು ಬಂದಮೇಲೆ ಅವಳು ಏನಕ್ಕೆ ಹಂಗೆ ಮಾಡಿದೆ ಅಂತ ಕೇಳ್ಬೋದಾಗಿತ್ತು ಸಮಾಧಾನದಿಂದ ಒಂದೆರಡು ಮಾತನ್ನು.
ಹಾಂ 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 ಹಾಂ
ಅದನ್ನು ಬಿಟ್ಬಿಟ್ಟು ಬಂದಿದ್ದೆ ಕಪ್ಪಾಳಕ್ಕೆ ಹೊಡ್ದು ಮತ್ತು ಅವ್ನ ಬಟ್ಟೆ ಎಲ್ಲ ತೊಗೊಂಡೋಗಿ ಬಾತ್ರೂಮ್ ಹತ್ರ ಇದು ಮಾಡಿ ತಿರ್ಗಾ ಅವನು ಏನಕ್ಕೆ ಹಿಂಗೆ ಮಾಡಿದೆ ಅಂತ ಕೇಳ್ತಾಯಿದ್ರೆ ತಿರ್ಗಾ ತಿರ್ಗಾ ಹೊಡಿಯೋದು ಅದು ತಪ್ಪದು.
ಹಾಂ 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 ಹಾಂ
ಯಾಕೆ ಅಂದರೆ ಒಬ್ಬ ಗಂಡಸಿಗೆ ಹೆಂಗ್ಸ್ಗೆ ಯಾರಾರ ಒಬ್ಬ ಗಂಡ್ಸು ಹೊಡೆದ್ಬಿಟ್ರೆ ಅದು ದೊಡ್ಡ ರಾದ್ಧಾಂತ ಮಾಡ್ತಾರೆ.
ಹೌದು.
ಅದೇ ಗಂಡಸ್ಗೆ ಹೆಂಗ್ಸ್ ಹೊಡೆದ್ಲಲ್ಲ, ಅದು ತಪ್ಪಲ್ವಾ?
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ನಾವು ಹೆಣ್ಮಕ್ಳೇ ಆದರೂ ಹಂಗೆ ಹೊಡಿಬಾರ್ದು.
ಹೌದು ಹೌದು.
ಅದನ್ನು ನಾವು ಖಂಡಿಸ್ತೀವಿ, ಅದನ್ನು ನಾವು ಇಷ್ಟ ಪಡೋಕ್ಕಾಗಲ್ಲ. ಯಾಕೆಂದರೆ ಗಿಲ್ಲಿ ಪಾಪ ಅಮಾಯಕ ಆದ್ದರಿಂದ ಅವನು ಹಿಂತಿರ್ಕೊಂಡು ಹೊಡಿಲಿಲ್ಲ, ಅವನು ಹೊಡೆಸ್ಕೊಂಡು ಸುಮ್ಮನಾದ.
ಹಾಂ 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 ಹೌದು.
ಅದು ಹೊಡೆದಿದ್ರೆ ಏನು ಮರ್ಯಾದೆ ಉಳ್ಕೊತಾಯಿತ್ತು ಇವಳಿಗೆ?
ಕಿರ್ಸಿ ಅಕಸ್ಮಾತ್ ಹೊಡೆದಿ. ಹಾಂ ಹಾಂ ಹಾಂ
ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
ಹಾಂ ಹಾಂ ಅದು ಆಕೆ ರಿಷಾ ರಿಷಾ ಬಗ್ಗೆ ಏನು ಹೇಳ್ತೀರಾ? ಅದು ಇದ್ದಿದ್ದ ಆ ಬಂದ ಇದು ಆಕೆ ಬಂದಾಗ್ಲಿಂದ ಒಂಥರ ಕಿರ್ಚಾಡೋದು, ಕೂಗಾಡೋದು.
ಹ್ಞೂ ಅವ ತುಂಬ ಓವರ್ ಆಯಿತು ಅನಿಸುತ್ತೆ.
ಹಾಂ ಹಾಂ
ಅವಳು ಮಾತಾಡಿದ್ದು ಹಂಗೆ ಕಿರ್ಚಾಡೋದು ನೋಡಿ ತುಂಬ ಓವರಾಗಿ ಆಡ್ತಾವಳೆ ಅಂತ ಅನ್ಸುತ್ತೆ ನಮಗೆ.
ಯಾರ ಆಟ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ? ಅಬ್ಬಾ, ಇವ್ರ ಆಟನೇ ಇಷ್ಟ ಆಗ್ತಿಲ್ಲ.
ಅವಳದೇ ಜಾಸ್ತಿ ನಮ್ಗೆ ಇಷ್ಟ, ರಿಷಂದೇ ನಮ್ಗೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ.
ರಿಷಾ ಇಷ್ಟ ಆಗ್ತಾ ಇಲ್ಲ. ಯಾಕೆ? ಗಿಲ್ಲಿಗೆ ಈ ಥರ ಮಾಡಿದ್ಲು, ಟಾರ್ಗೆಟ್ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತಾ?
ಹ್ಞೂ ಹ್ಞೂ ಹೌದು, ನಮಗೆ ಟಾರ್ಗೆಟ್ ಮಾಡಿದ್ದಾಳೆ ಅಂದ್ಬಿಟ್ಟು ಅದಕ್ಕೂ ಮತ್ತೆ ಈ ಥರ ಹಿಂಗೆಲ್ಲ ಮಾಡ್ತಿದ್ದಾಳಲ್ಲ ಎಲ್ಲರೂ ಅಂತ.
ಅಂದ್ರೆ ಈ ಈ ಬಡವ್ರ ಮಕ್ಕಳನ್ನೇ ಈಗ ಒಂಥರ ಟಾರ್ಗೆಟ್ ಮಾಡೋದು ಈ ಥರದ್ದು.
ಅಲ್ಲ ಅಲ್ಲ, ಬಡವರು ಅಂತಲ್ಲ, ನ್ಯಾಯ ರೀತಿ ಇರಬೇಕು. ಅದರಲ್ಲಿ ಅದರಲ್ಲೇನು ಕಾಣಿಸ್ ನ್ಯಾಯ ರೀತಿ ಕಾಣಿಸ್ಲಿಲ್ಲ, ಅದಕ್ಕೋಸ್ಕರ ನಮಗೆ ಅದು ಇಷ್ಟ ಆಗಲಿಲ್ಲ ಅವಳು.
ಹ್ಮ್ ಹ್ಮ್ ಅಶ್ವಿನಿ ಗೌಡವ್ರು ಏನ್ ಹೇಳ್ತಾರೆ? ಯಾಕೆ ಆ ಕಡೆ ರಕ್ಷಿತಾಗೂ ಬೈತಾ ಇರ್ತಾರೆ, ಏನೆಲ್ಲ ಹೇಳ್ತಾ ಇರ್ತಾರೆ, ಗಿಲ್ಲಿಗೂ ಈ ತರ ಟಾರ್ಗೆಟ್ ಮಾಡ್ತಾರೆ. ಬಟ್ ಏನ್ ಹೇಳ್ತೀರಾ ಅವ್ರ ಬಗ್ಗೆ, ಅವ್ರ ಆಟ ಹೇಗಿದೆ ಅಂತ?
ನಾ ಅವ್ರದ್ದೇನು ನಾವು ಇದು ಮಾಡೋಕ್ಕಾಗಲ್ಲ ಸರ್, ಅದನ್ನು ನಾವು ಇಷ್ಟು ಮಾತ್ರ ನೋಡಿದ್ವಿ, ಅದಕ್ಕೋಸ್ಕರ ಹೇಳಿದ್ವಿ.
ಹಾ ಹಾ ಓಕೆ ಓಕೆ. ಇಷ್ಟ ಆಗ್ತಾ ಇದ್ರ ಅಶ್ವಿನಿ ಗೌಡ ನಿಮ್ಗೆ?
ಅಶ್ವಿನಿ ಗೌಡ ಏನು ಇಷ್ಟ ಆಗಿಲ್ಲ, ನಮ್ಗೆ ಗಿಲ್ಲಿವನೇ ಇಷ್ಟ ಆಗಿದ್ದಷ್ಟೆ.
ಇಷ್ಟ. ಓಕೆ ಓಕೆ. ಅದೇ ಯಾಕೆ ಇಷ್ಟ ಆಗ್ತಾ ಇಲ್ಲ ಅಶ್ವಿನಿ ಅಂತ ನಾನು ಕೇಳ್ತಿರೋದು. ಅಂದ್ರೆ ಅವ್ರು ಆಡ್ತಿರೋ ಆಟ ಗಿಲ್ಲಿ
ಆಟ ಆಡೋ ಆಟಕ್ಕೇ ಇಷ್ಟ ಆಗಲ್ಲ ಅವರು.
ಇಷ್ಟ ಆಗ್ತದೆ, ಯಾಕಂದ್ರೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಆ ಥರ.
ಯಾವಾಗಲೂ ಯಾವುದೊಂದಕ್ಕೂ ಅವರನ್ನೇ ಇದು ಮಾಡ್ತಾರೆ.
ಹಾ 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 ಅಕಸ್ಮಾತ್ ಗಿಲ್ಲಿ ಎಲ್ಲರೂ ಗೆದ್ದು ಬಿಡ್ತಾನೆ ಅನ್ನೋ.
ಇನ್ಯಾರೂ ಇಲ್ವಾ, ಅವನೊಬ್ಬನೇನಾ ಪಾಪ, ಏನಕ್ಕೆ ಹಂಗೆ ಮಾಡಬೇಕು? ಗೆದ್ದು ಬಿಡ್ತಾನೆ, ಮತ್ತು ಅಮಾಯಕ ಅಲ್ವಾ.
ಹಾ ಹಾ
ಇನ್ನು ಬೇರೆಯವ್ರಿಗಂದರೆ ಅವರು ಅಲ್ಲಲ್ಲೇ ಉತ್ತರ ಕೊಡ್ತಾರೆ, ಇವ್ನು ಏನಂದರೂ ಅನ್ಸ್ಕೊಂಡು ಸುಮ್ಮನಿರ್ತಾನೆ ಅನ್ನೋ ಒಂದು ಇದರಿಂದ ಮುಗ್ಧತೆಯಿಂದ ಅವನಿಗೆ ಟಾರ್ಗೆಟ್ ಮಾಡ್ತಾವ್ರೆ ಅಂತ ನಮ್ಗೆ ಅನಿಸುತ್ತೆ ಸರ್.
ಹಾ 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 ಆದ್ರೆ ನಾವು ಎಲ್ರನ್ನೂ ಮಾತಾಡ್ಸ್ತಿದೀವಿ, ಎಲ್ರು ಕೂಡ ಗಿಲ್ಲಿ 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 ಅಂತಿದ್ರೆ ಏನು ಒಂದಿಷ್ಟು ದಿನದಲ್ಲಿ ಏನ್ ಮೋಡಿ ಮಾಡಿರ್ಬೋದು ನಿಮ್ ಜನರು?
ಇಲ್ಲ ಇಲ್ಲ ಇಲ್ಲ, ಮೋಡಿ ಅಂತ ಏನಿಲ್ಲ ಸರ್ ಅದು.
ಹ್ಮ್
ಏಕೆ ಅಂದರೆ ಅವನ ಮುಗ್ಧತೆನೇ ಅವ್ನು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ ಅಷ್ಟೇ.
ಆ
ಅದನ್ನು ಅವ್ರ ಮನ್ಸಿಗೆ ಏನು ಅನಿಸುತ್ತೋ, ಅಮಾಯಕನ ಥರ ಇದ್ದಾರೆ ಇವ್ನು, ಇವರಿಂದ ಏನೋ ಮಾಡ್ಕೊಳಕ್ಕೆ ಬಂದಿದ್ದಾನೆ ಅಂತ ಅವ್ರ ಮನ್ಸಲ್ಲಿ ಬಂದಿರ್ಬೋದು. ಆದರೆ ಆ ರೀತಿ ಏನಿಲ್ಲ ಅಂತ ನಮ್ಗೆ ಅನಿಸಿದೆ.
ಸಿನಿಮಾದಲ್ಲೆಲ್ಲ ಇನ್ನೂ ಹೆಚ್ಚಾಗಿ ಚಾನ್ಸ್ ಸಿಗ್ಬೇಕಂತ ಅನ್ಸುತ್ತಾ ನಿಮ್ ಗಿಲ್ಲಿಗೆ?
ಸಿಗಬೇಕು, ಅವ್ನು ಮುಂದುವರಿಬೇಕು ಅನ್ನೋದೇ ನಮ್ಮ ಆಸೆ ಅಷ್ಟೇ.
Okay madam, thank you.
Thank you. Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.